ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅಷ್ಟೇ, ನಿಮ್ಮ ಒಂದು ವಿದ್ಯಾಭ್ಯಾಸದ ಜೊತೆಗೆ ಆಟ ಓಟಗಳಲ್ಲಿ ಭಾಗವಹಿಸಿ ಉತ್ತಮವಾಗಿರ್ತಕ್ಕಂಥ ಒಂದು ನಿಮ್ಮ ಒಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಸ್ಟ್ರಾಂಗ್ ಆಗ್ತೀರಂತ ವಿಶ್ವಾಸ ಇದೆ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ನಿಮ್ಗೆ ಇಷ್ಟ ಆಗ್ತಕ್ಕಂಥ ಒಂದು ಗೇಮ್ಸ್ ಅಲ್ಲಿ ಮುಂದಿನ ದಿನದಲ್ಲಿ ಭಾಗವಹಿಸಲೇಬೇಕು, ಭಾಗವಹಿಸು ಅಂತ ಹೇಳ್ತಾ ಇಷ್ಟೊಂದು.
ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಇಂತಹ ಹೋಬಳಿ ಮಟ್ಟದ ಕ್ರೀಡೆಗಳನ್ನು ಆಯೋಜಿಸಿ ನಂತರ ತಾಲೂಕು, ಜಿಲ್ಲಾ ಮತ್ತು ವಿಭಾಗ ಮಟ್ಟ ಮತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರೀಡೆಗಳನ್ನು ಆಯೋಜಿಸ್ತಾ ಇರ್ತಕ್ಕಂಥದ್ದು. ಸೊ ಇದನ್ನ ಮಕ್ಕಳು ಸದುಪಯೋಗ ಮಾಡಿಕೊಂಡು ಈ ಒಂದು ಕೆಲವೊಂದು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಇಲ್ಲ ಅಂದ್ರೂ ಕೂಡ ನಮ್ಮ ಶಿಕ್ಷಕರೇ, ವಿಶೇಷ ಶಿಕ್ಷಕರೇ ಆ ಮಕ್ಕಳಿಗೆ ತಮಗೆ ಗೊತ್ತಿರ್ತಕ್ಕಂಥ ಕ್ರೀಡೆಯನ್ನ ಆ ಮಕ್ಕಳಿಗೆ ಕಲಿಸ್ಕೊಟ್ಟು ಇವತ್ತು ಹೋಬಳಿ ಮಟ್ಟಕ್ಕೋ ಅಥವಾ ತಾಲೂಕು ಮಟ್ಟಕ್ಕೋ ಕರ್ಕೊಂಡ್ ಬರ್ತಾರೆ. ಈ ಸಂದರ್ಭದಲ್ಲಿ ನಾನು ಅವರನ್ನ ಅಭಿನಂದಿಸ್ತಾ ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ನನ್ನೊಂದಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಸಂಘಟನೆಗಳ ಪರವಾಗಿ ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ.
ಎಲ್ಲರೂ ಹೇಳಿದ್ದಾರೆ. 2025-26ನೇ ಸಾಲಿನ ಹೋಬಳಿ ಮಟ್ಟದ ಕ್ರೀಡಾಕೂಟವು ಇವತ್ತು ನಮ್ಮ ಒಂದು ಕೆಜಿಎಫ್ ತಾಲೂಕಿನಲ್ಲಿ ಮೂರನೆಯ ಒಂದು ಹೋಬಳಿಯಲ್ಲಿ ಇವತ್ತು ಜರುಗ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಹಾಗಾಗಿ ತಾವೆಲ್ಲರೂ ಕೂಡ ಎಷ್ಟೋ ಶಾಲೆಗಳಲ್ಲಿ PE teachers ಇವತ್ತು ಇಲ್ಲ ಅಂದ್ರೂ ಕೂಡ ನಮ್ಮ ಸಹ ಶಿಕ್ಷಕರೇ ಮಕ್ಕಳನ್ನ ತಯಾರು ಮಾಡಿ ನಮ್ಮ ಮಕ್ಕಳು ಯಾರಿಗೆ ಕಡಿಮೆ ಇಲ್ಲದ ರೀತಿಯಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥ ಉತ್ಸಾಹವನ್ನು ಇಟ್ಕೊಂಡು ಮಕ್ಕಳನ್ನ ಇವತ್ತು ಎಲ್ಲ ಶಾಲೆಗಳಿಂದ ಕೂಡ ಕರ್ಕೊಂಡು ಬಂದಿರತಕ್ಕಂಥ ನಿದರ್ಶನಗಳು ಹೆಚ್ಚಾಗಿವೆ. ಆದರೂ ಕೂಡ ಈ ಒಂದು ಶಿಕ್ಷಣ ಮತ್ತು ದೈಹಿಕ ಶಿಕ್ಷಣ ಎರಡೂ ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತನ್ನ ಓದಿನ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಎರಡು ಅಂಶಗಳು. ಒಂದೇ.
ಇಲಾಖೆ ಕ್ರೀಡೆ ಮತ್ತು ಪ್ರತಿಭಾ ಕಾರಂಜಿ ಒಂದು ಕಾರ್ಯಕ್ರಮಗಳು ಬಂದ್ಬಿಟ್ಟು ನಿಮ್ಮಲ್ಲಿರುವಂಥ ಶಕ್ತಿ ಸಾಮರ್ಥ್ಯ, ಒಂದು ಪ್ರತಿಭೆಯನ್ನ ತೋರ್ಪಡಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆ ವೇದಿಕೆ ಇದು. ಈಗ ಸ್ಟೇಟ್ ಲೆವೆಲ್ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಅಲ್ಲಿ ಏನಿದ್ದಾರೆ ಕ್ರೀಡಾಪಟುಗಳು, ಅವರೆಲ್ಲ ಏನು ಒಳ್ಳೆ ಶ್ರೀಮಂತ ಮನೆಗಳಿಂದ ಅಥವಾ ಒಳ್ಳೆ ನಗರ ಪ್ರದೇಶದಿಂದ ಏನು ಹೋಗಿಲ್ಲ. ನಿಮ್ಮ ಥರ ಈ ರೀತಿ ಬಡ ಮಕ್ಕಳು, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಮಕ್ಕಳೇ ಇಂಥ ಒಂದು ಅವಕಾಶಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಅದೇ ರೀತಿ ನಮ್ಮ ಕ್ಯಾಸಂಬಳ್ಳಿ ಹೋಬಳಿಯ ಮಕ್ಕಳು ಅಷ್ಟೇ ಚೆನ್ನಾಗಿ ಆಡಿ ಒಳ್ಳೆ ಹೆಸರು ತಗೊಳ್ಳಿ. ನೀವು ಅಷ್ಟೇ ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ ಹೋಗ್ಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚೆನ್ನಾಗಿ ಆಡಲಿ, ಅವರಿಗೆ ಯಾವುದೇ ತೊಂದರೆ ಆಗದಂತೆ, ಯಾವ ಪ್ರತಿಭೆ ಯಾರಲ್ಲಿದ್ದರೂ ಅವರು ಗೆಲ್ಲಿ. ಮೋಸ ತಂತ್ರ ಅಂಥದ್ದು ಏನೂ ಇಲ್ಲ. ಎಲ್ಲ ದೈಹಿಕ ಶಿಕ್ಷಕರು ಉತ್ತಮವಾಗಿ ಆಟಗಳನ್ನು ಆಡಿಸ್ತಾರೆ. ಕಾನೂನು ಏನಿದೆಯೋ ಅಥವಾ ಯಾವ ರೀತಿ ಅದನ್ನು ನಡೆಸಬೇಕೋ, ಯಾರಿಗೂ ಈ ನಮ್ಮ ಶಾಲೆ ಗೆಲ್ಲಬೇಕು, ಆ ಶಾಲೆ ಗೆಲ್ಲಬೇಕು ಅಂತೇನಿಲ್ಲ. ದೈಹಿಕ ಶಿಕ್ಷಕರು ತುಂಬ ಚೆನ್ನಾಗಿ ಆಡಿಸ್ತಾರೆ. ಮಕ್ಕಳು ಅದೇ ರೀತಿಯಾಗಿ ಭಾಗವಹಿಸ್ತಾರೆ. ಯಾವುದೇ ಮಗು ಇರ್ಬೋದು, ಸರ್ಕಾರಿ ಶಾಲೆ ಮಗು ಇರ್ಬೋದು ಅಥವಾ ಖಾಸಗಿ ಶಾಲೆ ಮಗು ಇರ್ಬೋದು, ಅನುದಾನಿತ ಅನುದಾನ ರಹಿತ ಮಗು, ಯಾವುದೇ ಮಕ್ಕಳು ಭಾಗವಹಿಸಲಿ. ಅವ್ರು ಯಾರಲ್ಲಿ ಪ್ರತಿಭೆ ಇದ್ದರೆ ಅವರು ಮುಂದಕ್ಕೆ ಹೋಗೋದಕ್ಕೆ ನಾವೆಲ್ಲ ಸಹಕರಿಸ್ತೀವಿ.
Myself, Mercy. I am working as HM in Rural High School, Kesamballi. Every year in our school, there will be a Hobli level competition. Even this year, Hobli level competition has been organized and all the students from entire Hobli have come here to participate in the sports and to show their talents and to show their hidden talents. They have come here. Whatever the practice they have done, they'll be getting a good reward from that practice. And I wish all the students all the best for their hard work.
ಇಲ್ಲಿ ನಾವೆಲ್ಲರೂ ನೆನೆಸುವಂತಹ ವಿಶೇಷವಾದಂತಹ ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಆದಂತಹ ಗೌರವಾನ್ವಿತರು ಶ್ರೀಯುತರು ಆದಂತಹ ನಮ್ಮ ಕೆ.ಸಿ. ಚಂದ್ರನಾರಾಯಣ ಸರ್ ಅವರ ಒಂದು ತವರೂರು ಅಂದ್ರೆ ನಮಗೆಲ್ಲರೂ ಕೂಡ ಒಂದು ಹೆಮ್ಮೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಹುಟ್ಟೂರಿನಲ್ಲಿ ನಾವು ಕಾರ್ಯಕ್ರಮ ಆಯೋಜಿಸಿರುವುದು ಬಹಳ ಸಂತೋಷದ ಸಂಗತಿ. ಮತ್ತು ಈ ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅತ್ಯುತ್ತಮವಾಗಿ ತನ್ನ ಪ್ರತಿಭೆಯನ್ನ ತೋರಿಸಿ ಈ ಒಂದು ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ತನ್ನ ಪ್ರತಿಭೆಯನ್ನು ತೋರಿಸಿ ಒಂದು ಅತ್ಯುತ್ತಮವಾದ ಸಾಧನೆ ಮಾಡಲಿ ಅಂತ ಹಾರೈಸುತ್ತಾ, ಮತ್ತು ಈ ಕ್ರೀಡಾಕೂಟದಲ್ಲಿ ಯಾವುದೇ ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆದರೂ ಕೂಡ ದಯವಿಟ್ಟು ಎಲ್ಲರೂ ಸಮಾನವಾಗಿ ಸ್ವೀಕರಿಸಿ ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲರೂ ಯಶಸ್ವಿ ಕೋರಲು ತಾವೆಲ್ಲರೂ ಬಂದಿರ್ತೀರಾ. ಈ ಕ್ರೀಡಾಕೂಟಕ್ಕೆ ತಾವೆಲ್ಲರೂ ಯಶಸ್ವಿಯನ್ನ ಕೋರುತ್ತಾ ಎಲ್ಲರೂ ಜೊತೆಯಲ್ಲಿ ಕೈ ಜೋಡಿಸಬೇಕಂತ ಹೇಳುತ್ತಾ ಎಲ್ಲ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ.
ಬೋనస్ ఇట్లా అంటారు.
అంటారు, రాసుకుంటారు.
ఫేవర్ కొట్టేస్తే.
2025-26ನೇ ಸಾಲಿನ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಎಲ್ಲ ಮಕ್ಕಳು ಸಮಯಕ್ಕೆ ಸರಿಯಾಗಿ ಹಾಜರಾಗಿದ್ದರು. ಎಲ್ಲ ಮಕ್ಕಳಿಗೂ ಊಟದ ವ್ಯವಸ್ಥೆ ಮತ್ತು ಶಿಕ್ಷಕರಿಗೆ ಊಟದ ವ್ಯವಸ್ಥೆಯನ್ನು ತುಂಬ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ದೀವಿ. ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ಎಲ್ಲ ಮೈದಾನದಲ್ಲಿ ಕಲ್ಲು, ಕಸ, ಕಡ್ಡಿ ಏನೂ ಇಲ್ದಿರೆಲ್ಲ ಸ್ವಚ್ಛಗೊಳಿಸಿ, ಅಲ್ಲಿರ್ತಕ್ಕಂಥ ಎಲ್ಲ ಸುತ್ತಲೂ ಆ ಕೋರ್ಟ್ಗೆ ಸುತ್ತಲೂ ಒಂದು ಇದನ್ನು ದಾರವನ್ನು ಕಟ್ಟಿ, ಎಲ್ಲ ಯಾರು ತೊಂದರೆ ಆಗದಂತೆ, ಯಾರು ಒಳಗಡೆ ನುಗ್ಗದಂತೆ ಎಲ್ಲ ವ್ಯವಸ್ಥಿತವಾಗಿ ಇದನ್ನು ಇದು ಮಾಡಿಸಿದ್ದೀವಿ. ಈ ಒಂದು ಕ್ರೀಡಾಕೂಟಕ್ಕೆ ನಾಲ್ಕು ಕ್ಲಸ್ಟರ್ ಜಕಾಸ್ಕುಪ್ಪ, ಕ್ಯಾಸಂಬಳ್ಳಿ, ಕರಡಗೂರು ಮತ್ತು ಪಾರಂಡ್ಲಹಳ್ಳಿ ಮಕ್ಕಳು ಎಲ್ಲ HPS ಮಕ್ಕಳು ಹಾಜರಾಗಿದ್ದಾರೆ. ಎಲ್ಲ ಮಕ್ಕಳು ಈ ದಿನ ಸ್ಟ್ರೈಕ್ ಇದ್ದು ಸರ್ಕಾರಿ ಬಸ್ಸುಗಳು ಇಲ್ಲದೇ ಇದ್ರೂ ಸಹ ಶಿಕ್ಷಕರು ಶ್ರಮವಹಿಸಿ ಮಕ್ಕಳನ್ನು ಆಟೋಗಳ ಮುಖಾಂತರ ಕರ್ಕೊಂಬಂದು ಭಾಗವಹಿಸಿದರೆ, ಈ ಕ್ರೀಡಾಕೂಟದಿಂದ ಮಕ್ಕಳಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯದಿಂದ ಇರ್ತಾರೆ ಮತ್ತು ಮಕ್ಕಳನ್ನು, ಪ್ರತಿಭೆ ಇರ್ತಕ್ಕಂಥವ್ರನ್ನ, ಉತ್ತಮ ಕೌಶಲ್ಯ ಇರ್ತಕ್ಕಂಥ ಮಕ್ಕಳನ್ನು ಆಯ್ಕೆ ಮಾಡಿ ಹೋಬಳಿ ಮಟ್ಟ, ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ಬೇಕು ಅಂತ ನಮ್ಮ ಎಲ್ಲ ಶಿಕ್ಷಕರು ಮತ್ತು CRP, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಎಲ್ಲ ಖಾಸಗಿ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲರಿಗೂ ಒಂದು ಅನಿಸಿಕೆ. ಇದರಲ್ಲಿ ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಎಲ್ಲ ಮಕ್ಕಳಿಗೂ ಸಮಾನವಾದಂಥ ಅವಕಾಶ. ಯಾರಲ್ಲಿ ಪ್ರತಿಭೆ ಇದ್ದರೆ ಅವರನ್ನು ಮುಂದಿನ ಹಂತಕ್ಕೆ ಕಳಿಸ್ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮಗಿದೆ. ಆಮೇಲೆ ಮಕ್ಕಳ ರಕ್ಷಣೆಗಾಗಿ ಯಾವುದೇ ಯಾರು ಹೊರಗಡೆ ಬರದಂತೆ, ತೊಂದರೆ ಆಗದಂತೆ ಸೂಕ್ತವಾದಂಥ ಕ್ರಮಗಳನ್ನು ಅಲ್ಲಿ ಗೇಟು ಕ್ಲೋಸ್ ಮಾಡುವುದರ ಮುಖಾಂತರ ಯಶಸ್ವಿಯಾಗಿ ನಡೆಸಲು ನಾವೆಲ್ಲ ತುಂಬ ತಯಾರಿ ನಡೆಸಿಕೊಂಡು ಉತ್ತಮವಾಗಿ ನಡೆಸಿದ್ದೀವಿ. ಇದನ್ನು ಯಶಸ್ವಿಯಾಗಿ ನಡೆದು ಒಂದು ಕೌಶಲ್ಯ ಇರ್ತಕ್ಕಂಥವ್ರು, ಪ್ರತಿಭೆಯಲ್ಲಿರ್ತಕ್ಕಂಥ ಮಕ್ಕಳು ಮುಂದಿನ ಹಂತಕ್ಕೆ ಹೋಗಲಿ, ನಮ್ಮ ಕ್ಯಾಸಂಬಳ್ಳಿ ಹೋಬಳಿಗೆ ಕೀರ್ತಿಯನ್ನು ತರಲಿ ಮತ್ತು ಶಿಕ್ಷಕರಿಗೆ, ಪೋಷಕರಿಗೆ ಕೀರ್ತಿಯನ್ನು ತರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಪ್ರಾಥಮಿಕ ಶಾಲೆ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಒಂದು ಕ್ರೀಡಾಕೂಟವನ್ನು ನಡೆಸ್ತಾ ಇದೀವಿ ಇವತ್ತು ಈ ದಿನದಲ್ಲಿ. ನಾಳೆಯಿಂದ ಹೈಸ್ಕೂಲ್ ಅಲ್ಲಿ ಇರ್ತಕ್ಕಂಥ ಸ್ಪೋರ್ಟ್ಸ್ ಇರ್ಬೋದು. ಸೊ ಈ ಒಂದು ಕ್ರೀಡಾಕೂಟದಲ್ಲಿ ಮಕ್ಕಳು ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಪ್ರದರ್ಶಿಸಿ ಕ್ರೀಡಾಕೂಟದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರೈಸ್ ಅನ್ನು ತಗೊಂಡಿದ್ದೆ ಆದರೆ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಹ ಭಾಗವಹಿಸಬಹುದು. ಇದರಲ್ಲಿ ಸ್ಪೋರ್ಟ್ಸ್ ಕೋಟದಲ್ಲಿ ಇರ್ತಕ್ಕಂಥ ಒಂದು ಏನು ಮುಂದಿನ ದಿನಗಳಲ್ಲಿ ಸರ್ಕಾರಿ ಒಂದು ನೌಕರಿ ಸಿಗ್ತಕ್ಕಂತಾಗಿರ್ಬೋದು ಅಥವಾ ಒಂದು ಯಾವುದೇ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟು, ಯಾವುದೇ ಒಂದು ಸೀಟ್ಸ್ ಅನ್ನು ಕಾಲೇಜಲ್ಲಿ ಸೀಟ್ಸ್ ಅನ್ನು ಸಿಗ್ತಕ್ಕಂತಾಗಲಿ, ಇದಕ್ಕೆ ಬಹಳ ಒಂದು ಅನುಕೂಲ ಆಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಮಕ್ಕಳು ಯಾರು ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ ಅವರು ಎಲ್ಲಾ ರಂಗದಲ್ಲಿನೂ ತುಂಬಾ ಕ್ರಿಯಾಶೀಲರಾಗಿರ್ತಾರೆ. ಅದಕ್ಕೆ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ, ಇವತ್ತು ಮೊಬೈಲ್ ಅನ್ನ ಬಿಟ್ಟು ಮನೆಯಲ್ಲಿ ಸುಮಾರು ಜನಕ್ಕೆ ಇವತ್ತು ಸ್ಪೋರ್ಟ್ಸ್ ಅಂದ್ರೆ ಅಲರ್ಜಿ ಆಗಿಬಿಟ್ಟಿದೆ.
ಆ ಸ್ಪೋರ್ಟ್ಸ್ ಬದಲಾಗಿ ಮನೇಲಿ ಮೊಬೈಲ್ ಕುತ್ಕೊಂಡ್ಬಿಟ್ಟಿದ್ದಾನೆ, ಅಪ್ಪ ಬೇಡ, ಅಮ್ಮ ಬೇಡ, ಯಾರೂ ಬೇಡ, ಮೊಬೈಲಲ್ಲೇ ಗೇಮ್ಸ್ ಆಡ್ತಕ್ಕಂಥದ್ದು, ಮೊಬೈಲಲ್ಲೇ ಬೇರೆ ಬೇರೆ ಇರ್ತಕ್ಕಂಥ ಒಂದು ಹಾಡುಗಳು, ಇನ್ನೊಂದು ಮತ್ತೊಂದೆಲ್ಲ ನೋಡ್ತಕ್ಕಂಥದ್ದು, ಇನ್ಸ್ಟಾಗ್ರಾಮ್ಸ್ ನೋಡ್ತಕ್ಕಂಥದ್ದು, ಅದನ್ನೇ ವಾಟ್ಸಪ್ ಅಲ್ಲಿ ಬೇರೆ ನೋಡ್ತಕ್ಕಂಥದ್ದು, ರೀಲ್ಸ್ ಇದನ್ನ ಅವರೇ ಮಾಡೋದು ಅಥವಾ ಅದನ್ನ ನೋಡ್ತಕ್ಕಂಥದ್ದು, ಬರೀ ಇಂಥದ್ರಲ್ಲಿ ಬೆಳೆಸ್ಕೊಳ್ತಿದ್ದಾರೆ. ಮಕ್ಕಳು ಆಚೆ ಕಡೆ ಬಂದು ಆಟ ಆಡ್ತಕ್ಕಂಥದ್ದು ಮಾಡಿದಾಗ ಏನಪ್ಪಾ ಅಂದ್ರೆ ಅವರಲ್ಲಿ ಒಂದು ಆತ್ಮಸ್ಥೈರ್ಯ ಮತ್ತು ಒಂದು ದೈಹಿಕವಾಗಿ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ತವೆ. ಆ ಕೆಲಸ ಯಾರೂ ಮಾಡ್ತಾ ಇಲ್ಲ, ಮೊಬೈಲ್ ಬಿಟ್ಟು ಆಚೆ ಬರ್ತಾ ಇಲ್ಲ. ಹಿಂದಿನ ದಿನಗಳಲ್ಲಿ ಹಳ್ಳಿ ಆಟಗಳು ಯಾವ ತರ ಇತ್ತು, ಹಳ್ಳಿ ಆಟಗಳ ಮುಖಾಂತರವಾಗಿ ಆಡ್ತಿರ್ಬೇಕಾದ್ರೆ ಅವುಗಳಲ್ಲಿ ಆ ಮಕ್ಕಳ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು ಮತ್ತು ಆ ಸಮಾಜದಲ್ಲಿ ಆ ಮಕ್ಕಳಲ್ಲಿ ಒಂದು ಪ್ರೀತಿ, ವಿಶ್ವಾಸ ಎಲ್ಲ ತುಂಬಾ ಚೆನ್ನಾಗಿರ್ತಾ ಇತ್ತು. ಇವತ್ತು ಮಕ್ಕಳೇನಪ್ಪಾ ಅಂದ್ರೆ ಬರೀ ಬುಕ್ ವರ್ಮ್ ಆಗ್ತಾ ಇದ್ದಾರೆ, ಇಲ್ಲಾಂದ್ರೆ ಬರೀ ಮನೇಲಿ ಕುತ್ಕೊಂಡ್ಬಿಟ್ಟು ಬೇರೆಯವ್ರ ಜೊತೆ ಸಂಪರ್ಕನೇ ಇಲ್ಲದೆ ಆಗ್ಬಿಡ್ತಾ ಇದೆ. ಇದೇ ಮುಂದುವರೆದಿದೆ ಆದ್ರೆ ನಮ್ಮ ಸಮಾಜ ಬಹಳ ಕೆಟ್ಟ ದಾರಿಯಲ್ಲಿ ನಲ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅಷ್ಟೇ, ನಿಮ್ಮ ಒಂದು ವಿದ್ಯಾಭ್ಯಾಸದ ಜೊತೆಗೆ ಆಟ ಓಟಗಳಲ್ಲಿ ಭಾಗವಹಿಸಿ ಉತ್ತಮವಾಗಿರ್ತಕ್ಕಂಥ ಒಂದು ನಿಮ್ಮ ಒಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಆಗ್ತಿರಂತ ವಿಶ್ವಾಸ ಇದೆ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ನಿಮ್ಗೆ ಇಷ್ಟ ಆಗ್ತಕ್ಕಂಥ ಒಂದು ಗೇಮ್ಸ್ ಅಲ್ಲಿ ಮುಂದಿನ ದಿನಗಳಲ್ಲಿ ಭಾಗವಹಿಸಲೇಬೇಕು, ಭಾಗವಹಿಸು ಅಂತ ಹೇಳ್ತಾ ಇಷ್ಟೊಂದು
ಭಾಗ ವಿದ್ಯಾರ್ಥಿ ದೆಸೆಯಿಂದಲೇ ಕ್ರೀಡೆಗಳಲ್ಲಿ ಮೈಗೂಡಿಸ್ಕೊಂಡ್ರೆ ಅವ್ರಿಗೆ ಉತ್ತಮವಾಗಿರ್ತಕ್ಕಂಥ ಭವಿಷ್ಯ ಇರ್ತದೆ. ಇವತ್ತು ಕ್ರೀಡೆಯಲ್ಲಿ ಒಂದು ತನ್ನದೇ ಆದ ಪ್ರತಿಭೆಯನ್ನು ಬೆಳೆಸ್ಕೊಂಡು ಹೋದ್ರೆ ಅವರು ರಾಜ್ಯ, ರಾಷ್ಟ್ರ ಮಟ್ಟಗಳಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿ ಅದರಿಂದ ಉತ್ತಮವಾಗಿರ್ತಕ್ಕಂಥ ಒಂದು ಕ್ರೀಡಾಕೂಟದಲ್ಲಿ ಉದ್ಯೋಗಗಳನ್ನು ಕೂಡ ಗಳಿಸ್ಬೋದು. ಸೊ ಅಷ್ಟೊಂದು ಮುಕ್ತ ಅವಕಾಶಗಳಿದ್ದಾವೆ. ಆದರೆ ಸಮಸ್ಯೆ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಬಹಳಷ್ಟು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರೇ ಇಲ್ಲ. ಸೊ ಹಾಗಾಗಿ ಎಲ್ಲೋ ನಮ್ಮ ಪ್ರತಿಭೆಗಳು, ಆ ಪ್ರತಿಭೆಗಳನ್ನ ಗುರುತಿಸಿ ಅವ್ರಿಗೆ ಅವ್ರನ್ನ ತಯಾರು ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಸ್ವಲ್ಪ ನಾವು ಹಿಂದೆ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಸರ್ಕಾರ ಮುಂದಿನ ದಿನಗಳಲ್ಲಿ ಈ ದೈಹಿಕ ಶಿಕ್ಷಕರ ಒಂದು ನೇಮಕಾತಿ ಆಗಬೇಕು. ಎಲ್ಲಾ ಶಾಲೆಗಳಲ್ಲೂ ದೈಹಿಕ ಶಿಕ್ಷಕರಿದ್ರೆ ಮಾತ್ರ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ದೈಹಿಕವಾಗಿ ಅಂದ್ರೆ ಒಂದು ಕ್ರೀಡೆಗಳಲ್ಲಿ ಅವ್ರನ್ನ ತೊಡಗಿಸ್ಕೊಳ್ಳಿಕ್ಕೆ, ಅವ್ರನ್ನ ತಯಾರು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿ ದೆಸೆಯಿಂದಾನೇ ಕ್ರೀಡೆಯನ್ನ ಮೈಗೂಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಒಂದು ಆರೋಗ್ಯವಂತ ಶರೀರದಲ್ಲಿ ಆರೋಗ್ಯವಂತ ಮನಸ್ಸು ಅಂದ್ರೆ ಚೆನ್ನಾಗಿ ಕ್ರೀಡೆಯಲ್ಲಿ ಚೆನ್ನಾಗಿದ್ದಾಗ ಆ ಮನುಷ್ಯ ಬಹಳ ಚಟುವಟಿಕೆಯಿಂದ ಕೂಡಿರ್ತಾನೆ. ತನ್ನ ವಿದ್ಯಾಭ್ಯಾಸದಲ್ಲೂ ಕೂಡ ಅವನು ಮುಂದೆ ಮುಂದುವರಿಲಿಕ್ಕೆ ತುಂಬಾ ಚೆನ್ನಾಗಿ ಅವನಿಗೆ ಒಂದು ಅವಕಾಶ ಸಿಗುತ್ತೆ. ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಚೆನ್ನಾಗಿದ್ದಾಗ ಬೌದ್ಧಿಕವಾಗಿಯೂ ಕೂಡ ಅವನು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಇಂತಹ ಹೋಬಳಿ ಮಟ್ಟದ ಕ್ರೀಡೆಗಳನ್ನು ಆಯೋಜಿಸಿ ನಂತರ ತಾಲೂಕು, ಜಿಲ್ಲಾ ಮತ್ತೆ ವಿಭಾಗ ಮಟ್ಟ ಮತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರೀಡೆಗಳನ್ನು ಆಯೋಜಿಸ್ತಾ ಇರ್ತಕ್ಕಂಥದ್ದು. ಸೊ ಇದನ್ನ ಮಕ್ಕಳು ಸದುಪಯೋಗ ಮಾಡಿಕೊಂಡು ಈ ಒಂದು ಕೆಲವೊಂದು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಇಲ್ಲ ಅಂದ್ರೂ ಕೂಡ ನಮ್ಮ ಶಿಕ್ಷಕರೇ ವಿಶೇಷ ಶಿಕ್ಷಕರೇ ಆ ಮಕ್ಕಳಿಗೆ ತಮಗೆ ಗೊತ್ತಿರ್ತಕ್ಕಂಥ ಕ್ರೀಡೆಯನ್ನ ಆ ಮಕ್ಕಳಿಗೆ ಕಲಿಸ್ಕೊಟ್ಟು ಇವತ್ತು ಹೋಬಳಿ ಮಟ್ಟಕ್ಕೋ ಅಥವಾ ತಾಲೂಕು ಮಟ್ಟಕ್ಕೋ ಕರ್ಕೊಂಡ್ ಬರ್ತಾರೆ. ಈ ಸಂದರ್ಭದಲ್ಲಿ ನಾನು ಅವರನ್ನ ಅಭಿನಂದಿಸ್ತಾ, ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ನನ್ನೊಂದಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಸಂಘಟನೆಗಳ ಪರವಾಗಿ ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನ
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.